ನಮಸ್ಕಾರ ನಿಮಗೆಲ್ಲರಿಗೂ Saroja Changolli's legal hub ಚಾನಲ್ಗೆ ಸ್ವಾಗತ. ನಾನಿವತ್ತು ನೀಡ್ತಾ ಇರುವಂತಹ ಕಾನೂನಿನ ಮಾಹಿತಿ, ತಂದೆ ಮುಸ್ಲಿಂ ಧರ್ಮಕ್ಕೆ ಸೇರಿರ್ತಾರೆ, ತಾಯಿ ಹಿಂದೂ ಧರ್ಮಕ್ಕೆ ಸೇರಿರ್ತಾಳೆ. ಹಾಗಾದರೆ ಅವರಿಗೆ ಹುಟ್ಟಿದ ಮಗ ಯಾವ ಧರ್ಮಕ್ಕೆ ಸೇರಬೇಕು ಎಂಬುದು. ಹೌದು, ಸಾಕಷ್ಟು ಕಡೆ ಇಂತಹ ಒಂದು ಸಮಸ್ಯೆ ಉದ್ಭವಿಸುತ್ತದೆ. ಅಂದರೆ ತಂದೆ ಒಂದು ಧರ್ಮ, ತಾಯಿ ಒಂದು ಧರ್ಮ, ಹುಟ್ಟಿದ ಮಗುವಿಗೆ ಯಾವ ಧರ್ಮಕ್ಕೆ ಸೇರಿದವನೆಂದು ನಾವು ಶಾಲಾ ದಾಖಲೆಗಳಲ್ಲಿ ಮತ್ತು ಜನನ ಪ್ರಮಾಣ ಪತ್ರದಲ್ಲಿ ನಮೂದು ಮಾಡಬೇಕು ಎಂಬುದು ದೊಡ್ಡ ಯಕ್ಷ ಪ್ರಶ್ನೆಯಾಗುತ್ತದೆ. ಹೌದು, ಇಂತಹದ್ದೊಂದು ಘಟನೆ ಕೇರಳದ ಪಾಲಕ್ಕಾಡು ಜಿಲ್ಲೆಯಲ್ಲಿ ನಡೆದಿದೆ. ಅಂದರೆ ಆ ಮಗು ಮಗುವಿನ ತಂದೆ ಮುಸ್ಲಿಂ ಧರ್ಮಕ್ಕೆ ಸೇರಿರ್ತಾರೆ, ತಾಯಿ ಹಿಂದೂ ಧರ್ಮಕ್ಕೆ ಸೇರಿರ್ತಾಳೆ. ಅಂದರೆ ಹಿಂದೂ ಮತ್ತು ಮುಸ್ಲಿಂ ಧರ್ಮಕ್ಕೆ ಸೇರಿದಂತಹ ಇಬ್ಬರು ದಂಪತಿಗಳಿಗೆ ಹುಟ್ಟಿದಂತಹ ಮಗುವಿಗೆ ಯಾವ ಧರ್ಮ ಎಂದು ನಮೂದಿಸಬೇಕು ಎಂಬುದು ಮೂಲಭೂತ ಪ್ರಶ್ನೆಯಾದಾಗ ಆ ಒಂದು ಮಗುವು ಕೇರಳ ಹೈಕೋರ್ಟಿನ ಮೆಟ್ಟಿಲೇರುತ್ತದೆ. ಆಗ ಕೇರಳ ಹೈಕೋರ್ಟಿನ ಟಿ ಕೆ ಸಿಂಗ್ ಎಂಬ ನ್ಯಾಯಮೂರ್ತಿಗಳು ಮಹತ್ತರವಾದ ಒಂದು ತೀರ್ಪನ್ನು ನೀಡಿದ್ದಾರೆ. ಅದೇ ಒಂದು ತೀರ್ಪಿನ ಬಗ್ಗೆ ಇಂದಿನ ಎಪಿಸೋಡಲ್ಲಿ ನಿಮಗೆ ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ಫ್ರೆಂಡ್ಸ್, ಮೊದಲ ಬಾರಿಗೆ Saroja Changolli's legal hub channel ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಮೆಂಬರ್ಗಳಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಜೊತೆಗೆ ನೀವು ಈ ವಿಡಿಯೋ ಇಷ್ಟ ಆದರೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಕೇಳ್ಕೊಳ್ತಾ ಮುಂದಿನ ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ಹೌದು, ಹಿಂದೂ ಮತ್ತು ಮುಸ್ಲಿಂ ಧರ್ಮಕ್ಕೆ ಸೇರಿದ ದಂಪತಿಗಳಿಗೆ ಹುಟ್ಟಿದ ಮಗುವಿಗೆ ಸಿ ಎಸ್ ಮೊಹಮ್ಮದ್ ರಿಯಾಜುದ್ದೀನ್ ಅಂತ ಹೇಳಿ ಹೆಸರಿಡ್ತಾರೆ. ಆ ಮಗು ಎಸ್ ಎಸ್ ಎಲ್ ಸಿವರೆಗೂ ಸಹ ಶಿಕ್ಷಣವನ್ನ ಪಡೆಯುತ್ತದೆ. ನಂತರ ಮಗುವಿಗೆ ತಾನು ಹಿಂದೂ ಧರ್ಮಕ್ಕೆ ಸೇರಬೇಕು ಎಂಬ ಬಯಕೆ ಉಂಟಾಗುತ್ತದೆ. ಕಾರಣ, ತಾಯಿ ಕೇರಳದ ಪಾಲಕ್ಕಾಡ್ ಎಂಬ ಜಿಲ್ಲೆಯಲ್ಲಿ ಹಿಂದೂ ಧರ್ಮದ ಪ್ರಕಾರನೇ ಮಗುವನ್ನ ಬೆಳೆಸಿರ್ತಾಳೆ. ಹಾಗಾಗಿ ಆ ಮಗುಗೆ ಹಿಂದೂ ಧರ್ಮಕ್ಕೆ ನಾನು ಮತಾಂತರ ಆಗಬೇಕು ಎಂಬ ಬಯಕೆ ಉಂಟಾಗುತ್ತದೆ. ಹಾಗಾಗಿ ಆ ಮಗು ಮತ್ತು ಮಗುವಿನ ಪೋಷಕರು ಆ ಮಗು ಓದಿರುವ ಎಲ್ಲ ಶಾಲೆಗಳನ್ನ ಸಂಪರ್ಕಿಸಿ ಆ ಮಗುವಿನ ಜನನ ಪ್ರಮಾಣ ಪತ್ರದಲ್ಲಿ ಮತ್ತು ಶಾಲಾ ದಾಖಲಾತಿಗಳಲ್ಲಿ ಮಗುವಿನ ಹೆಸರನ್ನು ಹಿಂದೂ ಮಗುವಿನ ಹೆಸರಿಗೆ ಬದಲಾವಣೆ ಮಾಡಬೇಕೆಂದು ಕೇಳಿಕೊಳ್ಳುತ್ತಾರೆ. ಆದರೆ ಪ್ರತಿಯೊಂದು ಶಾಲೆಗಳು ಅವರ ಮನವಿಯನ್ನು ತಿರಸ್ಕಾರ ಮಾಡ್ತಾರೆ. ಯಾಕೆಂದರೆ ಕೇರಳದ ಎಜುಕೇಷನ್ ರೂಲ್ಸ್ ಮತ್ತು ಎಜುಕೇಷನ್ ಆಕ್ಟ್ ಪ್ರಕಾರ ಆ ಒಂದು ತಿದ್ದುಪಡಿಗೆ ಅವಕಾಶ ಇರೋದಿಲ್ಲ. ಹಾಗಾಗಿ ಆ ಮಗುವು ಕೇರಳ ಹೈಕೋರ್ಟಲ್ಲಿ ಒಂದು ರಿಟ್ ಪಿಟಿಷನ್ನ ದಾಖಲು ಮಾಡುತ್ತದೆ. ದಾಖಲು ಮಾಡಿದಂತಹ ರಿಟ್ ಪಿಟಿಷನ್ ಅನ್ನ ವಿಚಾರಣೆಗೆ ತೆಗೆದುಕೊಂಡಂತಹ ನ್ಯಾಯಮೂರ್ತಿಗಳಾದ ಡಿ ಕೆ ಸಿಂಗ್ ಸಾಹೇಬರವರು ಆರ್ಟಿಕಲ್ ಇಪ್ಪತ್ತೈದರ ಪ್ರಕಾರ, ಅಂದರೆ ಸಂವಿಧಾನದ ಆರ್ಟಿಕಲ್ ಇಪ್ಪತ್ತೈದರ ಪ್ರಕಾರ ಧಾರ್ಮಿಕ ಮತಾಂತರವನ್ನು ಅಧಿಕೃತ ಶಾಲಾ ದಾಖಲಾತಿಗಳಲ್ಲಿ ಬದಲಾಯಿಸುವ ಹಕ್ಕನ್ನು ಒಂದು ವ್ಯಕ್ತಿಗೆ ಕೊಡಬಹುದು ಎಂದು ಅಭಿಪ್ರಾಯ ಪಡುತ್ತಾರೆ. ಅಂದರೆ ಯಾವುದೇ ಒತ್ತಡ, ವಂಚನೆ, ಅನಗತ್ಯ ಪ್ರಭಾವವಿಲ್ಲದೆ ಒಬ್ಬ ವ್ಯಕ್ತಿ ತನ್ನ ಧರ್ಮವನ್ನು ಬದಲಾಯಿಸಿಕೊಳ್ಳಲು ಅನುಚ್ಛೇದ ಇಪ್ಪತ್ತೈದರ ಪ್ರಕಾರ ಅವಕಾಶವಿದೆ. ಹಾಗೆಯೇ ಇದು ಒಂದು ವ್ಯಕ್ತಿಯ ಮೂಲಭೂತ ಹಕ್ಕು ಕೂಡ ಆಗಿರುತ್ತದೆ. ಇತರರ ಧಾರ್ಮಿಕ ಹಕ್ಕುಗಳು ಮತ್ತು ವೈಯಕ್ತಿಕ ಸ್ವಾತಂತ್ರ್ಯವನ್ನು ನೋಯಿಸದೆ ಮತಾಂತರವನ್ನ ಆಗಬಹುದು ಎಂದು ತೀರ್ಪನ್ನ ನೀಡ್ತಾರೆ. ಅಂದರೆ ನಂತರ ಆ ಮಗು ತನ್ನ ಹೆಸರನ್ನು ಸಿ ಎಸ್ ಸುಧೀನ್ ಕೃಷ್ಣ ಮತ್ತು ನನ್ನ ಧರ್ಮ ಹಿಂದೂ ಎಂಬುದಾಗಿ ಶಾಲಾ ದಾಖಲಾತಿ ಕಾಲಂಗಳಲ್ಲಿ ಬದಲಾಯಿಸಿಕೊಳ್ಳಬೇಕೆಂದು ಬಯಸಿದ ಪ್ರಕಾರ ನ್ಯಾಯಮೂರ್ತಿಗಳು ಆ ಮಗುವಿಗೆ ಅವಕಾಶವನ್ನು ಆರ್ಟಿಕಲ್ ಇಪ್ಪತ್ತೈದರ ಪ್ರಕಾರ ಮಗುವಿಗೆ ಮೂಲಭೂತ ಹಕ್ಕಿದೆ ಎಂದು ತೀರ್ಪನ್ನ ನೀಡಿದ್ದಾರೆ. ಫ್ರೆಂಡ್ಸ್, ಈ ರೀತಿ ಸಮಸ್ಯೆ ಇರುವವರು ಈ ಒಂದು ಕಾನೂನಿನ ಸದುಪಯೋಗವನ್ನ ಪಡ್ಕೋಬಹುದು ಅಂತ ಹೇಳ್ತಾ ಈ ಒಂದು ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. Thank you for watching Saroja Changolli's Legal Hub channel.